ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಏನು ನಿನ್ನೆ ರಾತ್ರಿ ನಡೆದಂಥ ಹಿಂದೂ ಕಾರ್ಯಕರ್ತರಾದಂಥ ಸನ್ಮಾನ್ಯ ಸುಹಾಸ್ ಶೆಟ್ಟಿಯವರು ನಿನ್ನೆ ರಾತ್ರಿ ಭೀಕರವಾಗಿ ಕೊಲೆ ಆಗಿದ್ದಾರೆ. ಏನು ಈ ಕೊಲೆದ ಹಿಂದೆ ಅಂದ್ರೆ, ಆ ಸುಹಾಸ್ ಶೆಟ್ಟಿ ಏನಿದಾರೋ ಒಬ್ಬ ಹಿಂದೂ ಪರ ಕಾರ್ಯಕರ್ತ, ಅದೇನು ಆಸ್ತಿ ವ್ಯಾಜ್ಯದ ಸಲುವಾಗಿ ಆದಂಥ ಕೊಲೆ ಅಲ್ಲ, ಆದರೆ ಯಾವುದೇ ವೈಯಕ್ತಿಕವಾದಂಥ ಕೊಲೆ ಅಲ್ಲ, ಅದು ದ್ವೇಷದ ಕಾರಣದಿಂದ ಸುಹಾನ್ ಶೆಟ್ಟಿಯ ನಿನ್ನೆ ಬರ್ಬರವಾಗಿ ಹತ್ಯೆ ಮಾಡಂತ ಕೆಲಸ ಆಗಿದೆ. ಎಲ್ಲೋ ಒಂದು ಕಡೆ ಸುಹಾನ್ ಶೆಟ್ಟಿಯ ಕೊಲೆ ಹಿಂದೆ ಬಹಳಷ್ಟು ವರ್ಷಗಳಿಂದ ಷಡ್ಯಂತ್ರವನ್ನು ಮಾಡಿ ಎಲ್ಲೋ ಒಂದು ಕಡೆ ಪ್ರೀ ಪ್ಲಾನ್ಡ್ ಆಗಿ ಮಾರ್ಕಸ್ಗಳೆಲ್ಲ ಕೂಡ ಒಂದು ಕಡೆ ಜೋಡಿಸ್ಕೊಂಡು, ಅಂದ್ರೆ ಪ್ರೀ ಪ್ಲಾನ್ಡ್ ಮೀನ್ಸ್ ಹಂಗೆ ಆಗುತ್ತೆ. ಅದನ್ನು ಕೊಲೆ ಆಗಬೇಕಾದ್ರಿಗಿನ ಮಾರ್ಕಸ್ಗಳನ್ನು ಜೋಡಿಸ್ಬೇಕಾಗುತ್ತೆ, ನಂತರ ಸ್ಥಳವನ್ನು ಕೂಡ ಅವರು ಐಡೆಂಟಿಫೈ ಮಾಡಬೇಕಾಗುತ್ತೆ, ನಂತರ ಯಾವ ರೀತಿಯಲ್ಲಿ ಕೊಲೆ ಮಾಡಬೇಕು ಅನ್ನೋಂಥ ವಿಚಾರ ಬಂದಂಥ ಟೈಮಲ್ಲಿ ಯಾವ ರೀತಿಯಲ್ಲಿ ಕೊಲೆ ಮಾಡಬೇಕು ಅನ್ನೋಂಥದ್ದು ಎಲ್ಲ ಕೂಡ ಪ್ರೀ ಪ್ಲಾನ್ಡ್ ಆಗಿ ಮಾಡಿ ಕೊಲೆಯನ್ನು ಮಾಡೋ ಮಾಡಕ್ಕಂಥ ಕೆಲಸ ಮಾಡ್ತಾರೆ. ಹಂಗಾಗಿ ನಾನು ಇವತ್ತು ಸರ್ಕಾರಕ್ಕ ಎಲ್ಲೋ ಒಂದು ಕಡೆ ಇಂಟೆಲಿಜೆನ್ಸ್ ಏನು ಸರ್ಕಾರದ ಗುಪ್ತಚರ ಇಲಾಖೆ ಏನಿದೆನೋ ಅದು ಸಂಪೂರ್ಣವಾಗಿ ಫೇಲ್ ಆಗಂತ ಕೆಲಸ ಆಗಿದೆ. ಬಹುಶಃ ಗೃಹ ಮಂತ್ರಿಗಳು ಕಾನೂನು ಸುವ್ಯವಸ್ಥೆ ಇಷ್ಟೊಂದು ಹದಗೆಡ್ತಾ ಇದ್ರು ಕೂಡ ಗೃಹ ಮಂತ್ರಿಗಳನ್ನ ಪ್ರತಿ ಸಾರಿ ಕೂಡ ನಾವು ನೋಡ್ಕೊಂತ ಬಂದೀವಿ. ಅವ್ರು ಯಾವುದೇ ಹೇಳಿಕೆಗಳನ್ನು ಕೊಟ್ಟರೆ ಕೂಡ ಸುಮ್ಮನೆ ತಮಾಷೆಯಾಗಿ ಕೊಡ್ತಾನೆ. ಯಾವುದೇ ಹತ್ಯೆ ಆದ್ರೆ ಅದೇ ರೀತಿಯಲ್ಲಿ ತಮಾಷೆಯಾಗಿ ಮಾತಾಡ್ತಾನ, ಇನ್ನು ಬೇರೆ ಯಾವುದೇ ಆದ್ರೆ ಕೂಡ ಇದೇ ರೀತಿಯಲ್ಲಿ ಮಾತಾಡ್ತಾನ. ಯಾವ್ದು ಕೂಡ ಸೀರಿಯಸ್ನೆಸ್ ತಗೊಳಲ್ಲ, ಯಾವುದೇ ಗಂಭೀರತೆ ಇಲ್ಲಾರ್ದಂತೆ ಇವತ್ತು ಸಂಪೂರ್ಣವಾಗಿ ಗುಪ್ತಚರ ಇಲಾಖೆ ಕೂಡ ಫೇಲ್ ಆಗಿದೆ. ಕಾನೂನಿನ ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿಗೆ ಹೋಗಿದೆ. ಹಂಗಾಗಿ ನಡಿ ಬೀದಿನಲ್ಲಿ ಇವತ್ತು ಸುಹಾನ್ ಶೆಟ್ಟಿಯವ್ರನ್ನ ಇವತ್ತು ನಡು ಬೀದಿನಲ್ಲಿ ಇವತ್ತು ಹತ್ಯೆಗೈದು ರಾಜಾರೋಷವಾಗಿ ಎಲ್ಲ ಆರೋಪಿಗಳು ಹೆಂಗಿದ್ದಾರೆ ಅಂದ್ರಿಗ್ನ ಅಲ್ಲಿ ನಿರ್ಭಯದಿಂದ ಅಂದ್ರೆ ಭಯ ಇಲ್ಲಾರ್ದಂತೆ ಇವತ್ತು ಅಲ್ಲಿಂದ ಕೂಡ ಕಾಲ್ ಕಿತ್ಕೊಂಡು ಹೊರಗಡೆ ಹೋಗಿ ಇವತ್ತು ರಾಜಾರೋಷವಾಗಿ ಇವತ್ತಿನ ತನಕ ಆಗಿದೆ. ಅರೆಸ್ಟ್ ಮಾಡಕ್ ಕೂಡ ಆಗ್ತಾ ಇಲ್ಲ. ಹಂಗಾಗಿ ಇವತ್ತು ಕೇವಲ ಎಲ್ಲೋ ಒಂದು ಕಡೆ ಇವತ್ತು ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿದ್ದಂಥ ಕಾನೂನು ಸುವ್ಯವಸ್ಥೆ ಈಗ ಈ ರೀತಿ ಆದ್ರಿಗಿನ ಸಾಮಾನ್ಯವಾದಂಥ ಜನಸಾಮಾನ್ಯರ ಪರಿಸ್ಥಿತಿ ಏನಂತ ಹೇಳಿ ಕೂಡ ನಾನು ಕೇಳಬೇಕಾಗುತ್ತೆ. ಯಾಕಂದ್ರೆ ಇವತ್ತು ಯಾವತ್ತಾವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುತ್ತೇನೋ ಅವತ್ತೆಲ್ಲ ಕೂಡ ಏನು ಅಂದ್ರೆ ಹಿಂದೂ ಪರ ಕಾರ್ಯಕರ್ತರು, ಬಜರಂಗ ದಳ ಕಾರ್ಯಕರ್ತರು, ಹಿಂದೂ ಸಂಘಟನೆಯಲ್ಲಿ ಕೆಲಸ ಮಾಡ್ತಂತ ಯುವಕರೆಲ್ಲರೂ ಕೂಡ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಸಾಕು ಈ ಹತ್ಯೆಗೆ ಅಂತ ಕೆಲಸ ಮಾಡ್ಕೊಂತ ಬಂದಿದೆ. ಹಂಗಾಗಿ ನಾವೆಲ್ಲರೂ ಕೂಡ ತೀವ್ರವಾಗಿ ಖಂಡಿಸ್ತಾ ಇದೀವಿ. ಯಾಕಂದ್ರೆ ಇವತ್ತು ಈ ಈ ಮೊನ್ನೆ ಮೊನ್ನೆ ಕೂಡ ಮಡಿಕೇರಿಯಲ್ಲೂ ಕೂಡ ಅಲ್ಲಿ ಕೂಡ ಹತ್ಯೆ ಆಯಿತು. ಇವತ್ತು ನಿನ್ನೆ ರಾತ್ರಿ ಇವತ್ತು ಸುಹಾನ್ ಶೆಟ್ಟಿಯನ್ನು ಕೂಡ ಕೊಲೆ ಆಗಿದೆ. ಈ ರೀತಿ ಹಿಂದೂಪರ ಕಾರ್ಯಕರ್ತರು ಎಲ್ಲರನ್ನೂ ಕೂಡ ಕೊಲ್ಕೊಂತ ಹೋದ್ರಿಗಿನ ಎಲ್ಲಿ ಎಲ್ಲಿ ಇದು ಮುಕ್ತಾಯ ಆಗುತ್ತೆ? ಹಂಗಾಗಿ ಇವತ್ತು ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಇವತ್ತು ಅವರ ಹತೋಟಿಯಲ್ಲಿ ಇಲ್ಲಿ ಇಲ್ಲಿದ್ದಕ್ಕೋಸ್ಕರವಾಗಿ ಒಂದು ಕಡೆ ಮೊನ್ನೆ ಮೊನ್ನೆ ಬೀದರ್ ಬಂದಂತ ಟೈಮಲ್ಲಿ ಅವರು ಹೇಳ್ತಾ ಇದ್ರು, ಏನಂತ ಹೇಳ್ತಾ ಇದ್ರು, ಯಾರು ಸ್ಪೀಕರ್ ಆದಂತ ಯು ಟಿ ಖಾದರ್ ಅವರು ಕೂಡ ಅವ್ರು ಹೇಳ್ತಾ ಇದ್ರು, ಎಲ್ಲೋ ಒಂದು ಕಡೆ ನನಗೆ ಕೂಡ ಇವತ್ತು ಭಯ ಇದೆ ಅನ್ನಂತ ಮಾತನ್ನು, ನನಗೆ ಕೂಡ ರಕ್ಷಣೆ ಇಲ್ಲ ಇಲ್ಲ ಅನ್ನಂತ ಮಾತನ್ನು ಕೂಡ ಅವರು ನಮ್ಮ ಯು ಟಿ ಖಾದರ್ ಅವರು ಕೂಡ ಮೊನ್ನೆ ಮೊನ್ನೆ ಕೂಡ ಅವ್ರ ಹೇಳಿಕೆಯನ್ನು ಕೂಡ ಇಲ್ಲಿ ಕೂಡ ಕೊಟ್ಟಿರೋಂಥ ವಿಚಾರ ನೋಡಿದ್ರಿಗಿನ ಇವತ್ತು ಕಾನೂನು ಸುವ್ಯವಸ್ಥೆ ಯಾವ ರೀತಿಯಲ್ಲಿ ಸಂಪೂರ್ಣವಾಗಿ ಕುಸಿದು ಬಿದ್ದೋಗಿದೆ ಅನ್ನಂತ ನಾವು ವಿಚಾರವನ್ನು ಮಾಡಬೇಕಾಗುತ್ತೆ. ಕೇವಲ ಸ್ಪೀಕರ್ ಅವರು ಕೂಡ ರಕ್ಷಣೆ ಇಲ್ಲ ಅಂದ್ರಿಗಿನ ಇವತ್ತು ಸ್ಪೀಕರ್ ಅವ್ರಿಗೆ ರಕ್ಷಣೆ ಇಲ್ಲ, ಜೊತೆಲಿ ಜನಪ್ರತಿನಿಧಿಗಳಿಗೆ ರಕ್ಷಣೆ ಇಲ್ಲ, ಜೊತೆಲಿ ಹಿಂದೂಪರ ಕಾರ್ಯಕರ್ತರಿಗೆ ರಕ್ಷಣೆ ಇಲ್ಲ ಅಂದ್ರಿಗಿನ ಇವತ್ತು ಕಾನೂನಿನ ಮಂತ್ರಿಗಳು ಏನ್ ಮಾಡ್ತಾ ಇದಾರ, ಇವತ್ತು ಗೃಹ ಮಂತ್ರಿಗಳು ಏನ್ ಮಾಡ್ತಾ ಇದಾರೆ ಅನ್ನೋಂಥ ವಿಚಾರವನ್ನು ಕೂಡ ನಾವು ಗಂಭೀರವಾಗಿ ತಗೋಬೇಕಾಗಿದೆ. ಅವರು ಯು ಟಿ ಖಾದರ್ ಅವರು ಹೇಳಿದಂತ ಮಾತೇನು, ಅಂಡರ್ ವರ್ಲ್ಡ್ ಲಿಂದ ನನ್ನ ಜೀವ ಬೆದರಿಕೆ ಇದೆ, ಅಂಡರ್ ವರ್ಲ್ಡ್ ದಿಂದ ಜೀವ ಬೆದರಿಕೆ ಇದೆ ಅಂತೇಳಿ ಸ್ಪೀಕರ್ ಅವರೇ ಮಾಧ್ಯಮಗಳ ಮೂಲಕ ಅವರು ಮಾಧ್ಯಮದಲ್ಲಿ ತಿಳಿಸುವಂತ ಕೆಲಸ ಕೂಡ ಮಾಡಿದಾರ. ಹಂಗಾಗಿ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ಇವತ್ತು ಕಾನೂನು ಸುವ್ಯವಸ್ಥೆ ಕೂಡ ಫೇಲ್ ಆಗಿದೆ. ಜೊತೆಲಿ ಇವತ್ತು ಗೃಹ ಮಂತ್ರಿಗಳು ಇದನ್ನ ಗಂಭೀರವಾಗಿ ಪರಿಗಣಿಸಿ ಇದನ್ನ ಈ ರೀತಿ ಹಿಂದೂಪರ ಕಾರ್ಯಕರ್ತರ ಮೇಲೆ ಯಾವ ರೀತಿಯಲ್ಲಿ ಇವತ್ತು ಅನ್ಯಾಯ ಆಗ್ತಾ ಇದೆನೋ, ಯಾವ ರೀತಿಯಲ್ಲಿ ಕೊಲೆಗಳಾಗ್ತಾ ಇದೆನೋ, ಹಿಂದೂ ರಾಷ್ಟ್ರಗಳಲ್ಲಿ ಹಿಂದೂಗಳ ಮೇಲೆ ಏನು ಹತ್ಯೆಗಳಾಗ್ತಾ ಇದಾವೋ ಇದ್ರ ತಕ್ಷಣನೇ ಇದನ್ನ ಗಂಭೀರವಾಗಿ ತಗೊಂಡು ಇನ್ನು ಮುಂದೆ ಈ ರೀತಿ ಆಗ್ಬಾರ್ದಂದ್ರಿಗಿನ ಇದನ್ನೇನು ನಮ್ಮ ಇವತ್ತು ನಿನ್ನೆ ಹತ್ಯೆ ಆದಂತ ಸುಹಾಸ್ ಸುಹಾನ್ ಸುಹಾನ್ ಶೆಟ್ಟಿ ಅವ್ರದ ಹತ್ಯೆ ಏನಿದೆನೋ ಅದನ್ನ ಸಿ ಬಿ I ಕೊಡ್ಬೇಕಂತೇಳಿ ಕೂಡ ನಾನು ಒತ್ತಾಯವನ್ನು ಕೂಡ ಮಾಡ್ತೀನಿ. ಹಂಗಾಗಿ ಇವತ್ತು ಇವತ್ತು ನಾನು ನೋಡ್ತಾ ಇದ್ದೀನಿ, ಸರ್ಕಾರ ಬಂದ ನಂತರ ಈ ಸರ್ಕಾರ ಬಂದ ನಂತರ ಏನಾಗ್ತಾ ಇತ್ತು, ಪಿ ಎಫ್ ಐ ಮತ್ತು ಎಸ್ ಡಿ ಪಿ ಐ ಏನು ಇವತ್ತು ಅವು ಇದಾನೋ ಅವೆಲ್ಲ ಕೇಸುಗಳೆಲ್ಲ ಕೂಡ ಇವತ್ತು ತೆರವುಗೊಳಿಸಂತ ಕೆಲಸ ಮಾಡಿದ್ದಾರೆ. ಇವತ್ತು ಪಿ ಎಫ್ ಐ ಮತ್ತು S D P S D P ಕೇಸ್ಗಳು ಏನು ಅವರೆಲ್ಲ ಕೂಡ ಕೇಸ್ಗಳೆಲ್ಲ ಕೂಡ ಕ್ಲೋಸ್ ಮಾಡೋಂಥ ಕೆಲಸ ಮಾಡಿದಾರೋ, ಈ S D P I P F I ಮತ್ತು ಎಸ್ ಡಿ ಪಿ ಐ ಏನು ಈ ಕೇಸುಗಳು ಏನಿದ್ವು ಸಂಪೂರ್ಣವಾಗಿ ಇವತ್ತು ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಎಲ್ಲ ಕೇಸುಗಳು ಕೂಡ ಮುಚ್ಚಾಕುವಂತ ಕೆಲಸ ಮಾಡಿದ್ದಾರೆ. ಹಂಗಾಗಿ ಇವತ್ತು ಈ ರೀತಿ ಅವರಿಗೆ ಪ್ರೋತ್ಸಾಹ ಕೊಡಂತ ಕೆಲಸ ಆದ್ರಿಗಿನ ಈ ರೀತಿ ಹಿಂದೂಪರ ಕಾರ್ಯಕರ್ತರು ಕೊಲೆ ಆಗಂತ ಕೆಲಸ ಆಗುತ್ತೆ. ಹಂಗೆ ಅದಕ್ಕೋಸ್ಕರವಾಗಿ ತೀವ್ರವಾಗಿ ಖಂಡಿಸ್ತಾ ಇದೀವಿ. ಇದನ್ನ ಆದಷ್ಟು ಬೇಗನೆ ಗೃಹ ಮಂತ್ರಿಗಳು ಸರ್ಕಾರ ಸೇರಿಕೊಂಡು ಸಿ ಬಿ ಐಗೆ ಒಪ್ಪಿಸ್ಬೇಕಂತೇಳಿ ಒತ್ತಾಯವನ್ನು ಕೂಡ ನಾನು ಮಾಡ್ತೀನಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.